ಯಾರ ಮನೆಯನ್ನು ಹರಾಜಿಗೆ ಹಾಕುತ್ತೀಯೋ ಹರಾಮ್ಕೋರ್?
ಲೇ ಶಂಕರ,
ಲೇ ಗೌಡ, ನೀನು ದುಡ್ಡು ಕೊಟ್ಟರೆ ಹಾಗೆ ಕೊಟ್ಟಿಲ್ಲ ಮಗನೇ. ನಿನ್ನ ದುಡ್ಡು ನಮ್ಮ ಕೈಗೆ ಸೇರಿದ ತಕ್ಷಣವನ್ನೇ ಬಡ್ಡಿಯನ್ನು ಹಚ್ಚಿಟ್ಟಿದ್ಯ. ಆ ಬಡ್ಡಿಯ ಗುಡ್ಡದ ತರಕು ಬೆಳೆದು ನಿಂತು ನೀನು ಕೊಡ್ತಾರೆ ಈ ಕಿರುಕುಳ ತಾದೆ ಎಷ್ಟೊಂದು ರೈತರು ನೇಣು ಹಾಕಿಕೊಂಡು ಸತ್ತಿದ್ದಾರೆ. ಮತ್ತೆ ಅದೇ ದೌರ್ಜನ್ಯವನ್ನ ಈ ಶಿವಶಂಕರ ಮನೆತನದ ಮೇಲೆ ತೋರಿಸಲು ಬಂದರೆ ಬಡ್ಡಿ ಆಡು ಗೌಡ ನೀನಂದು ನಿನ್ನ ಮೇಲೆ ಪೊಲೀಸ್ ಕಂಪ್ಲೇಂಟ್ ಅನ್ನು ಮಾಡಿ ನಿನ್ನ ಕೈಗೆ ಬೇಡಿಯನ್ನು ಹಾಕಿಸಿ ಬಿಡ್ತೇನೆ.
ಕೈಗೆ ಬೇಡಿ? ಹಾ ಲೇ ಶಂಕರ, ಪೊಲೀಸ್ ಕಂಪ್ಲೇಂಟ್ ಕೊಡುವ ಪೊಲೀಸ್ ಸ್ಟೇಷನ್ ಅನ್ನೇ ಕೊಂಡುಕೊಳ್ಳುವಷ್ಟು ಖಜಾನೆ ತುಂಬಿರುವ ಈ ದುಡ್ಡಿನ ದೊರೆ ದೇವೇಗೌಡನ ಮೇಲೆ ಕಂಪ್ಲೇಂಟ್. ಲೇ ಶಂಕರ, ಒಂದು ಸಾರಿ ಒದ್ದೆನೆಂದರೆ ಮಗನೇ 9 ಸುತ್ತು ತಿರುಗಿ ಬೀಳುವೆ ಈ ಗೌಡನ ಪಾದದ ಮುಂದೆ. ನಾನೇನಾದರೂ ನನ್ನ ಹತ್ತಿರ ಹಣ ಇದೆ ತೆಗೆದುಕೊಂಡು ಹೋಗಿ ಎಂದು ದಾನ ಮಾಡುತ್ತಿದ್ದೆ. ನಾವು ನಿಮಗೆ ಬೇಕಾದಾಗ ನನ್ನ ಕೈಕಾಲು ಬಿದ್ದು ಹಣವೈದು ಈಗ ಮರಳೆ ಕೊಡಬೇಕಾದರೆ ಈ ಗೌಡರಿಗೆ ಎದುರು ಮಾತನಾಡುವ ಯಾವ ಕತ್ತೆ?
ಲೇ ಗೌಡ, ಲೇ ಗೌಡ, ಸುಟ್ಟು ಹಾಕುತ್ತೇನೆಂದು ಸೂರತನದ ಮಾತನಾಡಬೇಡ ಈ ಶಂಕರನ ಮುಂದೆ. ಎಷ್ಟು ದಿನ ಎಷ್ಟೊಂದು ಅಮಾಯಕರ ಮೇಲೆ ನಿಮ್ಮ ದೌರ್ಜನ್ಯವನ್ನು ತೋರಿಸಿ ಅವರ ಆಸ್ತಿ ಪಾಸ್ತಿ ಎತ್ತಿ ಹಾಕಿರಬಹುದು. ಅದನ್ನೇ ಈ ಶಿವಶಂಕರ ಮನೆತನದ ಮೇಲೆ ತೋರಿಸಲು ಬಂದರೆ ನಿನ್ನ ದರ್ಪವನ್ನೇ ಧ್ವಂಸ ಮಾಡಿ ನಿನ್ನ ದರಿದ್ರ ದೇಹವನ್ನು ಈ ನನ್ನ ಪುಂಡ ಪರಶುರಾಮನಿಂದ ನಿನ್ನ ಋಣವನ್ನು ಮುಂಡು ಮಾಡಿ ಬೇರ್ಪಡಿಸಬೇಕಾಗುತ್ತದೆ ಮಗನೇ. ಮರ್ಯಾದೆಯಿಂದ ಪಾದಕ್ಕಿತು.
ಅಂದ್ರೆ ಏನಪ್ಪಾ ತಮ್ಮ ನಿನ್ನ ಮಾತಿನ ಅರ್ಥ? ಆ ನಾವೇನು ಮಾನ ಮರ್ಯಾದೆ ಬಿಟ್ಟು ನಿಂತು ಅಂತ ಮಾಡೇನು ಹೆಂಗ? ಈ ಮನಿ ಬಿಟ್ಟು ಹಂಗ ಸರಾಳ ಇವತ್ತು ನಮ್ ರೊಕ್ಕ ಕೊಟ್ಬಿಡು, ಎಲ್ಲಿ ಕಪ್ಪನ್ ಕೆಲ್ಸನ ಬಗೆಹರ್ತು ಹೌದಾ?
ಲೇ ಹೊತ್ತು ಕೂಲಿಗೋಸ್ಕರ ಎತ್ತಲಾದರೂ ಬಗಳ ಬೇಡಲೇ ಕತ್ತೆ. ಈ ಶಂಕರನ ಕೈಲಿ ಕೋಟೆ ನೂರು ಗಂಟ್ಲೆ ಸರ್ಕಾರವೇ ಸಾಲವನ್ನು ಕೊಟ್ಟು ರೈತರ ಕಷ್ಟ ಎಂದು ಕೇಳಿದೆ ಸರ್ಕಾರವೇ ಮೂಕಾಗಿ ಕೂತಿದೆ. ಸುತ್ತ ಹತ್ತು ಹಳ್ಳಿ ಆಳುವ ಗೌಡ, ನಿನಗೆ ಗೊತ್ತಾಗುವುದಿಲ್ಲವೇ ರೈತರ ಕಷ್ಟ?
ರೈತರ ಕಷ್ಟ? ಲೇ ಶಂಕರ, ರೈತರ ಕಷ್ಟವನ್ನು ಕಂಡು ಈ ಸರ್ಕಾರ ಮೂಕನಾಗಿ ಕುಳಿತಿರಬಹುದು. ಯಾಕೆಂದರೆ ಈ ಸರ್ಕಾರಕ್ಕೆ ಈ ರೈತರ ಅಂಜಿಕೆ ಇದೆ. ಬಟ್ ನನಗೆ ಯಾರ ಅಂಜಿಕೆಯೂ ಇಲ್ಲ. ಇವತ್ತು ಒಳ್ಳೆ ಮಾತಿನಿಂದ ನಮ್ಮ ಹಣ ಕೊಡಬೇಕು ಒಂದು, ಇಲ್ಲ ಈ ಮನೆಯನ್ನು ಬಿಟ್ಟು ಹೊರಗೆ ಹೋಗಬೇಕು ಒಂದು.
ಬೇಡಿ ಗೌಡ್ರಿ, ಆ ನಿರ್ಧಾರಕ್ಕೆ ಮಾತ್ರ ಬರಬೇಡಿ. ನಮ್ಮ